ಪ್ರಕೃತಿ ಮತ್ತು ಮಹಿಳೆಯರು. ಮುಟ್ಟಿನ ಸೆಳೆತಕ್ಕೆ ಆಹಾರ. ನೀವು ಮುಟ್ಟಿನ ಸೆಳೆತವನ್ನು ಹೊಂದಿರುವಾಗ, ನಿಮ್ಮ ಗರ್ಭಾಶಯದ ಸ್ನಾಯುಗಳು ಸಂಕುಚಿತಗೊಳ್ಳುವುದರಿಂದ ನೀವು ನೋವನ್ನು ಅನುಭವಿಸುತ್ತೀರಿ. ಮೆಗ್ನೀಸಿಯಮ್ ಭರಿತ ಆಹಾರವನ್ನು ತೆಗೆದುಕೊಳ್ಳುವುದರಿಂದ ಈ ಗರ್ಭಾಶಯದ ಸ್ನಾಯುಗಳನ್ನು ವಿಶ್ರಾಂತಿ ಮಾಡಲು ಸಹಾಯ ಮಾಡುತ್ತದೆ ಮತ್ತು ಸೆಳೆತದ ನೋವನ್ನು ನಿವಾರಿಸುತ್ತದೆ. Almonds, black beans, spinach, yogurt, peanut butter. ಹಲ್ಲು ನೋವು. ಲವಂಗವು ಉತ್ಕರ್ಷಣ ನಿರೋಧಕ, ಉರಿಯೂತದ, ಆಂಟಿವೈರಲ್ ಮತ್ತು ಆಂಟಿಫಂಗಲ್ ಗುಣಲಕ್ಷಣಗಳನ್ನು ಹೊಂದಿದೆ. ನಾಲ್ಕು ಲವಂಗದ ಎಣ್ಣೆಯಲ್ಲಿ ಹತ್ತಿ ಉಂಡೆಯನ್ನು ಅದ್ದಿ ಮತ್ತು ಪೀಡಿತ ಪ್ರದೇಶದ ಮೇಲೆ ಒರೆಸಿ. ಅಥವಾ ಹಲವಾರು ನಿಮಿಷಗಳ ಕಾಲ ಪೀಡಿತ ಪ್ರದೇಶದ ಮೇಲೆ ಸಂಪೂರ್ಣ ಲವಂಗವನ್ನು ಇರಿಸಿ. ಒಂದು ಪೀಡಿತ ಹಲ್ಲಿನೊಂದಿಗೆ ಸಂಪೂರ್ಣ ಲವಂಗವನ್ನು ಅಗಿಯಿರಿ. ಸ್ನಾಯು ನೋವು. ಬೆಚ್ಚಗಿನ ನೀರಿನಲ್ಲಿ ಸ್ನಾನ ಮಾಡುವುದು ಅನೇಕ ರೀತಿಯ ಸ್ನಾಯು ನೋವು, ಸೆಳೆತ ಮತ್ತು ಸಂಧಿವಾತ ನೋವನ್ನು ಸಹ ನಿವಾರಿಸುತ್ತದೆ. ಬಿಸಿನೀರು ದೇಹದಲ್ಲಿ ರಕ್ತ ಪರಿಚಲನೆಯನ್ನು ಹೆಚ್ಚಿಸಲು ಸಹಾಯ ಮಾಡುತ್ತದೆ, ಇದು ಗುಣಪಡಿಸುವಿಕೆಯನ್ನು ಉತ್ತೇಜಿಸುತ್ತದೆ ಮತ್ತು ಉರಿಯೂತವನ್ನು ಕಡಿಮೆ ಮಾಡುತ್ತದೆ. ಬೆನ್ನು ನೋವು. ನೀವು ಬೆನ್ನು ನೋವು ಹೊಂದಿದ್ದರೆ ಬೆನ್ನುಮೂಳೆಯ ಮತ್ತು ಅದರ ಸುತ್ತಲೂ ಮೃದು ಅಂಗಾಂಶವನ್ನು ಹಿಗ್ಗಿಸಿ. ನಿಮ್ಮ ಬೆನ್ನು ನೋವನ್ನು ಇನ್ನಷ್ಟು ಹದಗೆಡಿಸುವ ಕಾರಣ ಇನ್ನೂ ಸುಮ್ಮನಿರಬೇಡಿ, ಯಾವಾಗಲೂ ಚಲನೆಯಲ್ಲಿರಲು ಪ್ರಯತ್ನಿಸಿ. ನೋವು ನಿವಾರಣೆಗೆ ಐಸ್ ಅಥವಾ ಹೀಟಿಂಗ್ ಪ್ಯಾಡ್ ಉತ್ತಮವಾಗಿದೆ. ಒಂದು ಸಮಯದಲ್ಲಿ ಇಪ್ಪತ್ತು ನಿಮಿಷಗಳಿಗಿಂತ ಹೆಚ್ಚು ಕಾಲ ಇದನ್ನು ಬಳಸಬೇಡಿ ಮತ್ತು ನೀವು ನೋವು ಕೆನೆ ಅಥವಾ ಮುಲಾಮುಗಳನ್ನು ಹಾಕುತ್ತಿದ್ದರೆ ಅದನ್ನು ಬಳಸಬೇಡಿ. ನೀವು ಮನೆಯಲ್ಲಿ ಒತ್ತಡವನ್ನು ಅನುಭವಿಸಿದರೆ, ಸಾಮಾನ್ಯ ಅಥವಾ ಎಣ್ಣೆ ಮಸಾಜ್ ನಿಮಗೆ ಒತ್ತಡ ಮತ್ತು ಆತಂಕವನ್ನು ಎದುರಿಸಲು, ಭಂಗಿಯನ್ನು ಸುಧಾರಿಸಲು ಮತ್ತು ದೇಹದ ಅಸಮತೋಲನವನ್ನು ಮರುಸ್ಥಾಪಿಸಲು ಸಹಾಯ ಮಾಡುತ್ತದೆ. ಚಿಕಿತ್ಸಕ ಮಸಾಜ್ ರಕ್ತ ಪರಿಚಲನೆಯನ್ನು ಹೆಚ್ಚಿಸುತ್ತದೆ, ಸ್ನಾಯುವಿನ ಒತ್ತಡವನ್ನು ಕಡಿಮೆ ಮಾಡುತ್ತದೆ ಮತ್ತು ಒಟ್ಟಾರೆ ಕ್ಷೇಮವನ್ನು ಹೆಚ್ಚಿಸುತ್ತದೆ. ಧ್ಯಾನ ಮತ್ತು ಧ್ಯಾನ ಮಾಡಲು ಸುಲಭವಾದ ಮಾರ್ಗವೆಂದರೆ ಕುಳಿತುಕೊಳ್ಳುವುದು, ವಿಶ್ರಾಂತಿ ಮಾಡುವುದು, ನಿಮ್ಮ ಕಣ್ಣುಗಳನ್ನು ಮುಚ್ಚುವುದು ಮತ್ತು ನಿಮ್ಮ ಉಸಿರಾಟದ ಮೇಲೆ ಕೇಂದ್ರೀಕರಿಸುವುದು. ಧ್ಯಾನ ಮಾಡುವುದರಿಂದ ಮಹಿಳೆಯರಿಗೆ ಅಧಿಕ ರಕ್ತದೊತ್ತಡ, ಎಂಡೊಮೆಟ್ರಿಯೊಸಿಸ್ ಮತ್ತು ನಿದ್ರಾಹೀನತೆ, ನಿದ್ರಿಸಲು ತೊಂದರೆ ನಿಯಂತ್ರಿಸಲು ಸಹಾಯ ಮಾಡಬಹುದು. ಮೈಗ್ರೇನ್ ಮತ್ತು ನಿದ್ರೆ. ಲ್ಯಾವೆಂಡರ್ ಎಣ್ಣೆಯನ್ನು ಉಸಿರಾಡುವುದು ಮೈಗ್ರೇನ್ಗೆ ಸಂಬಂಧಿಸಿದ ನೋವನ್ನು ನಿವಾರಿಸಲು ಮತ್ತು ನಿದ್ರೆಯನ್ನು ಸುಧಾರಿಸಲು ಸಹಾಯ ಮಾಡುತ್ತದೆ.
ನೀವು ನೋವು ಅನುಭವಿಸುವ ಅಂಗದ ಮೇಲೆ ಪುದೀನಾ ಎಣ್ಣೆಯನ್ನು ಉಜ್ಜಿಕೊಳ್ಳಿ, ಏಕೆಂದರೆ ಇದು ಉರಿಯೂತದ ಮತ್ತು ಆಂಟಿಮೈಕ್ರೋಬಿಯಲ್ ಗುಣಲಕ್ಷಣಗಳಿಂದ ನೋವನ್ನು ನಿವಾರಿಸುತ್ತದೆ. ಬಹು ಪ್ರಯೋಜನ. ಅಕ್ಯುಪಂಕ್ಚರ್ ಕಡಿಮೆ ಬೆನ್ನು ನೋವು, ಮುಟ್ಟಿನ ಸಮಸ್ಯೆಗಳು, ಋತುಬಂಧ ಮತ್ತು ಶ್ರೇಣಿ ಕುಹರದ ನೋವನ್ನು ನಿವಾರಿಸಲು ಸಹಾಯ ಮಾಡುತ್ತದೆ. ಇದು ಒತ್ತಡದ ತಲೆನೋವು ಮತ್ತು ಮೈಗ್ರೇನ್ಗಳನ್ನು ನಿವಾರಿಸಲು ಸಹಾಯ ಮಾಡುತ್ತದೆ. ಯಾವಾಗಲೂ ಅಕ್ಯುಪಂಕ್ಚರ್ ಅನ್ನು ತಜ್ಞರ ಮಾರ್ಗದರ್ಶನದಲ್ಲಿ ಮಾತ್ರ ಅಭ್ಯಾಸ ಮಾಡಿ. ಅದನ್ನು ಎಂದಿಗೂ ಸ್ವಂತವಾಗಿ ಮಾಡಬೇಡಿ. Feverfew. Feverfew, feather clove ಎಂದು ಕೂಡ ಕರೆಯಲ್ಪಡುತ್ತದೆ, ಇದು ಔಷಧೀಯ ಸಸ್ಯವಾಗಿದೆ. ಸಾಂಪ್ರದಾಯಿಕವಾಗಿ ಇದನ್ನು ಜ್ವರ, ಮೈಗ್ರೇನ್ ತಲೆನೋವು, ರುಮಟಾಯ್ಡ್ ಸಂಧಿವಾತ, ಹಲ್ಲು ನೋವು ಮತ್ತು ಹೊಟ್ಟೆ ನೋವುಗಳಿಗೆ ಚಿಕಿತ್ಸೆ ನೀಡಲು ಬಳಸಲಾಗುತ್ತದೆ, ಜೊತೆಗೆ ಎದೆಹಾಲು ಹೆಚ್ಚಿಸಲು ಬಳಸಲಾಗುತ್ತದೆ. ಈ ಉಪಯುಕ್ತ ಮಾಹಿತಿಯನ್ನು ಕುಟುಂಬ ಮತ್ತು ಸ್ನೇಹಿತರೊಂದಿಗೆ ಹಂಚಿಕೊಳ್ಳಿ.